ನಮ್ಮ ಬೇತ್ಮಂಗ್ಲದಲ್ಲಿ ಸರ್ವ ದೇವತಾ ಪೂಜಾ ಸಾಮಗ್ರಿಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಎಲ್ಲಿ ಏನು ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಬೇತಮಂಗಲ ವಿಕೋಟ ರಸ್ತೆ, ಕ್ಯಾಸಂಬಳ್ಳಿ ಸರ್ಕಲ್, ಸೂರ್ಯ ರೆಸ್ಟೋರೆಂಟ್ ಅಪೋಸಿಟ್ ಅಲ್ಲಿ ತನುಷ್ ಗ್ರಾಂಧಿಗೆ ಅಂಗಡಿ ಅಂತ ಇದೆ. ಇವ್ರ ಹತ್ರ ಹೋಮದ ಯಂತ್ರ, ಮಂತ್ರ, ಪೂಜಾ ದ್ರವ್ಯಗಳ ಕಡೆ ನೋಡೋದಾದ್ರೆ ಕುಂಕುಮ, ಅರಿಶಿನ, ಗಂಧದ ಪುಡಿ, ಅಗರಬತ್ತಿ, ಕರ್ಪೂರ, ದೀಪದ ಎಣ್ಣೆ, ವಿವಿಧ ರೀತಿಯ ಕಟ್ಟಿಗೆಗಳು, ತುಪ್ಪ, ಹವನ ಕುಂಡಗಳು, ದೇವರ ಮುಖವಾಡಗಳು, ಹಾರಗಳು, ವಸ್ತ್ರಗಳು, ತಾಮ್ರದ ಪಾತ್ರೆಗಳು, ಕಲಶ, ಪಂಚಪಾತ್ರೆ, ಉದ್ಧರಣೆ ತಟ್ಟೆಗಳು, ಅಡಿಕೆ ತಟ್ಟೆಗಳು, ತೆಂಗಿನಕಾಯಿ, ಮಣ್ಣಿನ ಹಣತೆಗಳು, ನಿಮ್ಮ ಮನೆಗೆ ಹಾಗೂ ದೇವಸ್ಥಾನದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬೇಕಾಗುವ ಗುಣಮಟ್ಟದ ವಸ್ತುಗಳು ಎಲ್ಲ ಇವ್ರ ಹತ್ರನೇ ಸಿಗುತ್ತೆ.
ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷನಾಗಿ ಸುಮಾರು ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ರು. ತಾಲೂಕು ಮಟ್ಟದಲ್ಲಿ ಸಂಘಗಳನ್ನು ಮಾಡಬೇಕು ಅಂತ ಹೇಳಿ ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ನಾನು ಕ್ಯಾಸಂಬಳ್ಳಿಗೆ ಬಂದು ನಮ್ಮ ನನ್ನ ಮಗನ ಮುಖಾಂತರ ನನ್ನ ಫೋನ್ ನಂಬರ್ ತಗೊಂಡು ಅಭಿಲಾಷ್ ಅವರು ನನಗೆ ಫೋನ್ ಮಾಡಿ, ಅಣ್ಣ ನಾವು ಸಹ ಮಾವು ಬೆಳೆ ಬೆಳೀತಾ ಇದ್ದೀವಿ, ನಾವು ಒಂದು ಸಂಘಟನೆ ಮಾಡಬೇಕು, ಮತ್ತೆ ನಮಗೆ ಮಾವು ಬೆಳೆ ಬಗ್ಗೆ ಮಾಹಿತಿ ಬೇಕು, ಮಾವು ಬೆಳೆಯ ಹೋರಾಟ ನೀವೇನ್ ಹೋರಾಟ ಮಾಡ್ತಾ ಇರ್ತಾರ ಅದ್ರಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಒಂದು ಹುಡುಗ ಎಜುಕೇಶನ್ ಮಾಡ್ಕೊಂಡು ಹೋರಾಟಕ್ಕೆ ಬರ್ತೀನಿ ಅಂತಾನೆ, ಅಥವಾ ಒಂದು ಸಂಘ ಸಂಘಟನೆ ಮಾಡ್ಬೇಕು ಅಂತ ಹೇಳಿ ಆ ಒಂದು ಅಭಿಲಾಷ್ ರೆಡ್ಡಿ ಆ ಒಂದು ಅಭಿಲಾಷೆಯನ್ನು ಹೊಂದಿದ್ದಾನೆ ಅಂತ ಹೇಳಿ ನನಗೂ ಒಂದು ಸಂತಸದ ವಿಷಯ ಆಗಿ, ಆಯ್ತಪ್ಪ ನಾನು ನಿಮ್ಮ ಊರಿಗೆ ಬರ್ತೀನಿ, ಅಲ್ಲೆಲ್ಲ ರೈತರನ್ನು ಸೇರಿಸಿ ಅಂತ ಹೇಳಿ ಕೇಳಿದಂತ ಸಂದರ್ಭದಲ್ಲಿ ನಮ್ಮ ಅಭಿ ಮತ್ತು ಅವರ ಎಲ್ಲ ಸ್ನೇಹಿತ ಬಳಗ ಮತ್ತೆ ನಮ್ಮ ತಿಮ್ಮಾರೆಡ್ಡಿ ಹಿರಿಯರು ಅವರು ಸಹ ಯಾವಾಗಲೂ ನಿರಂತರವಾಗಿ ಅವ್ರ ಜೊತೆ ಕಷ್ಟಪಡ್ತಾ ಇರ್ತಾರೆ, ಅವ್ರ ಜೊತೆ ಹೋರಾಟಗಳಲ್ಲಿ ಭಾಗಿಯಾಗ್ತಾರೆ ನಮ್ಮ ಜೊತೆ. ಸೊ ನಮ್ಮ ಇನ್ನೂ ಅನೇಕ ಎಲ್ಲ ರೈತ ಮಿತ್ರರು ಸಹ ಒಂದಿನ ಅಸೆಂಬಲ್ ಆದ್ರು. ಅವ್ರ ಊರಲ್ಲಿ ಬಂದು ಒಂದು ಒನ್ ಅವರ್ ಎರಡು ಅವರ್ ನಾನು ಅವ್ರ ಜೊತೆ ಕೂತು ಒಂದು ಸಭೆಯನ್ನು ಮಾಡಿ, ಆಮೇಲೆ ಆಯ್ತಪ್ಪ ನೀವು ಒಂದು ಸಂಘಟಿತರಾಗಿ ನೀವು ಸಂಘ ಕಟ್ಟಿ ನಮ್ಮ ಜೊತೆ ಹೋರಾಟಗಳಲ್ಲಿ ಭಾಗಿಯಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನಾನು ಹೊರಟೆ. ಆ ನಂತರ ನಾವು ಒಂದು ಇನ್ಶೂರೆನ್ಸ್, ಏ ಇನ್ಶೂರೆನ್ಸ್ ಬಗ್ಗೆ ಯಾಕೆ ನಮ್ಮ ಜಯಕೃಷ್ಣಣ್ಣನವರು ಕೂಡ ಮಾತಾಡ್ತಾ ಇದ್ರು, ಆ ಒಂದು ಇನ್ಶೂರೆನ್ಸ್ ವಿಚಾರ ಬಂದಾದ ಸಂದರ್ಭದಲ್ಲೇ ನಾವೆಲ್ಲ ಜಾಯಿನ್ ಆಗಿದ್ವಿ. ಆ ಒಂದು ಇನ್ಶೂರೆನ್ಸ್ ಬಗ್ಗೆ ಯಾಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಿಲ್ಲೆಯಲ್ಲಿ ಇನ್ಶೂರೆನ್ಸ್ ಎಲ್ಲ ಮಾವು ಬೆಳೆಗಾರರು ಏನು ಇನ್ಶೂರೆನ್ಸ್ ಕಟ್ಟಿದ್ರು ಅವ್ರಿಗೆಲ್ಲ ಜೀರೋ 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 ತೋರಿಸ್ಬಿಟ್ರು. ಏನಾಯ್ತು, ಮಳೆ ಮಾಪನ ಕೇಂದ್ರ ಇರುತ್ತೆ, ಗಾಳಿ ಮಾಪನ ಕೇಂದ್ರ ಇರುತ್ತೆ, ವಾತಾವರಣ ಬೇಸ್ಡ್ ಏನು ನಮ್ಗೆ ಇನ್ಶೂರೆನ್ಸ್ ಮಾವು ಬೆಳೆಗೆ ಕೊಡೋದು. ಆ ಈ ಮಾಪನ ಕೇಂದ್ರಗಳೇ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇರ್ಲಿಲ್ಲ ಜಿಲ್ಲೆ. ಅದರ ಬಗ್ಗೆ ನಾವೆಲ್ಲ ಒಂದಷ್ಟು ಹೋರಾಟಗಳು ಮಾಡಿ ಪರೀಕ್ಷೆ ಮಾಡಿದಾಗ ಇವೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತೆ ಒಂದು ಟರ್ಮ್ ಶೀಟ್ ಅಂತ ಬರುತ್ತೆ, ಕಂಡೀಷನ್ಸ್ ಅಪ್ಲೈ. ಏನೋ ನಾವು ಒಂದು ಇನ್ಶೂರೆನ್ಸ್ ಕಟ್ಟಿರ್ತೇವೆ, ನಮ್ಮ ರೈತರಿಗೆ ಯಾರಿಗೂ ಗೊತ್ತಿಲ್ಲ, ಮಾವು ಬೆಳೆಗೆ ಇನ್ಶೂರೆನ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಅಂತ ಕಟ್ತೀವಿ ಅಷ್ಟೇ. ಅದು ಏನು ಅದರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿದೆ, ಯಾವ ರೀತಿ ನಮ್ಗೆ ಇನ್ಶೂರೆನ್ಸ್ ಕೊಡ್ತಾರೆ, ಏನು ಯಾವ ತಿಳ್ಕೊಂಡೆ ನಾವು ಕಟ್ಟಿದ್ವಿ. ನಾನು ಸಹ ಇನ್ಕ್ಲೂಡಿಂಗ್ ಮೀ ಆದ್ರೆ ಆ ಹೊತ್ತಿನ ಎರಡ್ ಸಾವಿರದ ಇಪ್ಪತ್ತ ಎರಡನೇ ಇಸ್ವಿಯಲ್ಲಿ ನಾವು ಇದನ್ನು ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೊಂದರ ಇನ್ಶೂರೆನ್ಸ್ ನಮ್ಗೆ ಏನ್ ಇಪ್ಪತ್ತೆರಡರಲ್ಲಿ ಬರ್ಲಿಲ್ಲ. ಆವಾಗ ನಾವೇನ್ ಮಾಡಿದ್ವಿ, ಯಾಕೆ ಹಿಂಗ್ ಹಿಂಗಾಯ್ತಲ್ಲ, ಇಷ್ಟು ನಮ್ಗೆ ಅನಾಹುತ ಆದ್ರೂ ತೊಂದರೆ ಆದ್ರೂ ನಮ್ಗೆ ಇನ್ಶೂರೆನ್ಸ್.
ರೈತರನ್ನ, ರೈತರ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಕೋಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ನಮ್ಮ ರೈತ ನಾಯಕ ಆಗಿರ್ತಕ್ಕಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇರ್ತದ್ದು ನಾನು ನಮ್ಮ ಅಭಿಯಲ್ಲಿ ನೋಡ್ತಾ ಇದ್ದೀನಿ. ಒಂಬತ್ತು ವರ್ಷದಿಂದ ನೋಡಿದಾಗ ಇರ್ತಕ್ಕಂಥ ಒಂದು ಟ್ಯಾಲೆಂಟ್ ಈಗ ನೋಡಿ, ನನಗೆ ಗೊತ್ತಿದ್ದೀರ ನಮ್ಮ ಜಯಸಿಂಹ ಕೃಷ್ಣಪ್ಪಣ್ಣ ಅವ್ರ ಹತ್ರ ಹೋಗಿ ಹಸುಗಳಿಗೆ ಅದಕ್ಕೆಲ್ಲ ಏನ್ ಸಹಾಯ ಬೇಕು ಅದನ್ನು ಪಡಿಸ್ಕೊಳ್ತಾರೆ. ನೂತನವಾಗಿ ಅಧ್ಯಕ್ಷ ಇರ್ತಕ್ಕಂಥ ಅವ್ರ ಜೊತೆ ಹೋಗಿ ಮಾವು ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ವಹಿಸಿ ನಾನ್ ಕೇಳ್ಪಟ್ಟೆ, ಮೂವತ್ತು ನಲವತ್ತು ಲಕ್ಷ ಏನೋ ಬಂತು ಕೆಜಿಎಫ್ ತಾಲೂಕಿನ ರೈತರಿಗೆ ವಿಮೆಯ ಪರವಾಗಿ ಅಂತ. ನಿಮ್ಮೆಲ್ಲರ ಮೂಲಕ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ ಸಾರ್ ಹೇಳ್ತಾ ಇದ್ರೆ ಎರಡೆರಡು ನಿಮಿಷ ಅಂತ. ಒಬ್ಬ ರೈತನ ಸಮಸ್ಯೆ ಕೇಳೋದು ಓಟ್ ಕೇಳಕ್ ಬಂದಾಗ ಮಾತ್ರ. ಆದ್ರೆ ಓಟ್ ಹಾಕಿದ ನಂತರ ರೈತ ಬದುಕಿದಾರ ಸತ್ತಿದಾರ ಅನ್ನೋದು ಗೊತ್ತಿರಲ್ಲ. ರೈತರು ಹೊಲದಲ್ಲಿ ನೀರು ನುಗ್ಗಿ ಆ ಬೆಳೆ ಹಾಳಾದಾಗ ನನ್ನಂತವ್ರು ಜಯಸಿಂಹ ಕೃಷ್ಣಂತವ್ರು ಅಂತ ಹೇಳಲ್ಲ, ರಾಜಕಾರಣಿ ಹೋಗ್ಬಿಟ್ಟು ಕಣ್ಣೊರೆಸ್ತಾರೆ. ನನ್ನ ಒಂದು ಆಸೆ, ನನ್ನ ಒಂದು ಇಚ್ಛೆ ಏನಂತಂದ್ರೆ, ಆ ಫಸಲು ನಾಶವಾಗಕ್ಕಿಂತ ಮುಂಚೆ ರೈತರ ಹತ್ರ ಹೋಗಿ ಏನ್ ಸಮಸ್ಯೆ ಅಂತ ಕೇಳಿದ್ರೆ ನಿಜವಾದ ಜನನಾಯಕರು. ಬಹುಶಃ ಬಹಳ- ಬಹಳಷ್ಟು ಅಧಿಕಾರಿಗಳ ಮೇಲೆ ಇದ್ದಾರೆ. ರೈತರಿಗೆ ಸಮಸ್ಯೆ ಬಂತಂದ್ರೆ ಅವ್ರು ಫೋನ್ ಹೋಗತ್ತೆ ರಾಜಕಾರಣ ರಾಜಕಾರಣಿಗಳು, ಏ ಹೋಗ್ರಿ ರೈತರ್ರಿ, ನಮ್ಮ ಮನೆ ಬಂದು ಧರಣಿ ಮಾಡ್ತಾರ್ರಿ, ಹೊಡಿತಾರ್ರಿ ಅಂತಾರೆ. ಬಟ್ ರೈತರ ಸಮಸ್ಯೆಗಳಾಗಕ್ ಮುಂಚೆ ಯಾರು ಎಚ್ಚೆತ್ಕೊಳ್ಳಲ್ಲ. ನಾನು ನಮ್ಮ ಕೆಜಿಎಫ್ ತಾಲೂಕಿನ ಪರವಾಗಿ ನಮ್ಮ ನೂತನವಾಗಿ ಅಧ್ಯಕ್ಷ ಅಂತಕ್ಕಂಥ ಒಂದು ಮನವಿ ಮಾಡ್ತಾ ಇದ್ದೀನಿ. ಸರ್, ಕೆಜಿಎಫ್ ತಾಲೂಕಲ್ಲಿ ಬಹಳಷ್ಟು ಗಡಿಭಾಗ ಹೊಂದ್ಕೊಂಡಿರುವಂತದ್ದು, ಬಹಳಷ್ಟು ಜನ ಈ ಮಾವನ್ನ ಅದಕ್ಕೆ ಏನಂತಾರೆ ಒಂದು ಬ್ಯಾಕ್ ಬೋನ್ ತಗೊಂಡ್ಬಿಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರುಗಳು ನೀವು ಸೇರಿ ನಮ್ಮ ಕೆಜಿಎಫ್ ತಾಲೂಕಿಗೆ ನ್ಯಾಯವನ್ನು ಒದಗಿಸಬೇಕು. ನಮ್ಮ ಅಭಿಲಾಷ್ ರೆಡ್ಡಿಯವರು ನಮ್ಮ ಕೆಜಿಎಫ್ ನ ರೈತರು ಏನೆಲ್ಲ ಸಮಸ್ಯೆಗಳು ಹೇಳಿದ್ದಾರೆ ಅದೆಲ್ಲ ನಿವಾರಿಸ್ಕೋಬೇಕಂತ ಹೇಳ್ತಾ ಇಷ್ಟು ದೂರ ಕರೆದು ಎರಡು ಮಾತನ್ನ ಆಡಕ್ಕೆ ಅವಕಾಶ ಕೊಟ್ಟಂತ, ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ರಾಜಕಾರಣಿ ಆದ್ರೂ ತಪ್ಪಾಗಲಾರದು, ರೈತರ ಕಣ್ಮಣಿ ಆದ್ರೂ ತಪ್ಪಾಗಲಾರದು, ಮುಂದಿನ ದಿನಗಳಲ್ಲಿ ಒಬ್ಬ ಹೆಮ್ಮೆಯ ರೈತ ಅನ್ಸ್ಕೊಂಡ್ರು ತಪ್ಪಾಗಲಾರದು ಅಂತ ಹೇಳ್ತಾ ನಮ್ಮ ಅಭಿಲಾಷ್ ರೆಡ್ಡಿ ಅವರು ಇದಿರ್ತಕ್ಕಂಥ ಎಲ್ಲ ನಮ್ಮ ರೈತ ಮುಖಂಡರಿಗೆ ಧನ್ಯವಾದ.
ಸುದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಬಹಳಷ್ಟು ಜನಕ್ಕೆ ನಾನು ಗೊತ್ತಿದೆ ಇರ್ಬೋದು, ನಾನು ನಿಮ್ಮೂರ್ನವನೇ, ಇದೇ ಜಿಲ್ಲೆನವನೇ, ಇದೇ ಊರಿನವನೇ. ನಲವತ್ತು ನಲವತ್ತು ವರ್ಷದ ಹಿಂದೆ ನನ್ನ ತಾತನವರಾದ ಅವರು ಬ್ರಿಟಿಷ್ ಕಾಲದಲ್ಲಿ ತಹಸೀಲ್ದಾರ್ ಆಗಿದ್ರು, ಮತ್ತೆ ಮೈಸೂರು ರಾಜ್ಯದಲ್ಲಿದ್ರು, ಮತ್ತೆ ಕರ್ನಾಟಕ ರಾಜ್ಯದಲ್ಲೂ ಸೇವೆ ಮಾಡಿದ್ರು. ಅವರು ನನ್ನನ್ನ ಕೆಜಿಎಫ್ ರಾಬರ್ಟ್ಸನ್ ಪೇಟೆಯಲ್ಲಿ ನಲವತ್ತು ವರ್ಷಗಳಿದೆ. ಎಲ್ಲರೂ ಹೇಳ್ತಾರೆ ನೀನು ಚಿಕ್ಕವನು, ಬಹಳ ಸಣ್ಣ ವಯಸ್ಸಿದೆ. ನನಗೂ ಐವತ್ತು ವರ್ಷ ಆಯ್ತು. ಸೊ ನನಗೆ ಇಂಗ್ಲಿಷ್ ಪಾಠ ಹೇಳ್ಕೊಟ್ಟ ನನ್ನ ಟೀಚರ್, ಮೊದಲನೇ ಗುರು ಚಂದ್ರಶೇಖರ್ ಸರ್ ಅಂತ ರಾಬರ್ಟ್ಸನ್ ಪೇಟೆಯಲ್ಲಿದ್ರು. ಯಾರ್ಯಾರು ಗೊತ್ತಿದ್ರೆ ಗೊತ್ತಿಲ್ಲ, ಬಹಳ one of the famous and top English scholar ಆ ಕಾಲಕ್ಕೆ ಕೋಲಾರ ಜಿಲ್ಲೆಗೆ. ಅವ್ರು ವಾಸ್ತವ್ಯ ಚಿಕ್ಕಬಳ್ಳಾಪುರದಲ್ಲಿ ಇರ್ತಾ ಇದ್ರು. ನಾವು ಕೋಲಾರದಲ್ಲಾದ್ರೂ ನಾನು ಓದಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಬಿಟ್ಟಿದ್ದು. ಅದು ಒಂದು ನೆನಪು. ಎರಡನೇದು, ನನ್ನ ತಾಯಿಯವರ ಸೋದರ ಮಗಳಾದಂತ ನನ್ನ ತಾತ, ನನ್ನ ಚಿಕ್ಕ ತಾತ ಟಿ ಚೆನ್ನೈನವ್ರು. ನೀವು ಕೇಳ್ತೀರ, ಚೆನ್ನೈ ರಂಗಮಂದಿರ, ಚೆನ್ನೈ ಪಾರ್ಕ್ ಅಂತ. ನನ್ನ ತಾತನವರು ಇದೇ ಬಿ ಜಿ ಎಂ ಎಲ್ ಆದಾಗ, ಮತ್ತೆ ಆ ಅಣ್ಣನವರ ತಂದೆ, ನಾನು ಅವ್ರನ್ನ ಬಹಳ ಪ್ರೀತಿಯಿಂದ ತಾತ ಅಂತ ಕರಿತಾ ಇದ್ದೆ. ಅವರು ಬೆವೆಲ್ ಮಾಡಿದಾಗ ಆ ಏರಿಯಾದಲ್ಲಿ, ಅಂದ್ರೆ ಆ ಎಂಟೈರ್ ಆ ಭಾಗದಲ್ಲಿ ನನ್ನನ್ನು ಸಣ್ಣ ಹುಡುಗ ಆಗಿ ಓಡಾಡಿಸ್ತಿದ್ರು. ಇನ್ ಸ್ವಲ್ಪ ದೊಡ್ಡವನಾದ್ಮೇಲೆ ನನ್ನ ಅಕ್ಕ ಅವ್ರ ತಂದೆ ವಾರ್ಡನ್ ಆಗಿದ್ರು. ಚಿಂತಾಮಣಿಯಲ್ಲಿದ್ರು, ಮುಳಬಾಗಿಲಿನಲ್ಲಿದ್ರು. ನಂಗೆ ಬಹಳ ಸಣ್ಣ ಹುಡುಗ. ಆಮೇಲೆ ಕೋಲಾರ ನಚಿಕೇತನ ಏರಿಯಾದಲ್ಲೂ ಇದ್ರು ಅಂತ ಕಾಣ್ತದೆ ತಾತ. ಸೊಣ್ಣಪ್ಪ ತಾತ ನಾನಂದ್ರೆ ಬಹಳ ಪ್ರೀತಿ. ನಮ್ಮ ತಾತ ಅಂದ್ರೆ ಅವ್ರಿಗೆಲ್ಲ ಬಹಳ ಒಂಥರ ದೇವ್ರ ತರ ಈ ಭಾಗಕ್ಕೆ. ಅವರು ಬಹಳಷ್ಟು ಸೇವೆ ಮಾಡಿದ್ರು. ಸೊ ಹಾಗಾಗಿ ಕೆ ಜಿ ಎಫ್ ನ ಸವಿನೆನಪು ಬಹಳ ಇದೆ ಹೇಳ್ತಾ ಹೋದ್ರೆ. ಅದ್ ಅಷ್ಟಾಗಿ ಇವತ್ತು ನಲವತ್ತು ವರ್ಷಗಳಾದ್ಮೇಲೆ ಇಲ್ಲಿ ಅಧ್ಯಕ್ಷ ಆಗಿ ಬಂದು ಮತ್ತೆ ಈ ಮಣ್ಣಲ್ಲಿ ಇರ್ತೀನಿ ಅಂದ್ರೆ ನನಗೇನೋ ಒಂಥರ ಒಂಥರ ಕುತೂಹಲನೇ ಇದೆ. ಮೊದಲನೇದಾಗಿ ಮಾವು ಮಂಡಳಿಯ ಅಧ್ಯಕ್ಷನಾಗಿ ನಾನು ನಿಮ್ ಜೊತೆಗೆ ಇರ್ತೀನಿ ಅನ್ನೋದನ್ನ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ತೀನಿ. ಎರಡನೇ ವಿಚಾರ ಅಂದ್ರೆ, ಅಣ್ಣ ಹೇಳ್ದಂಗೆ, ಚಿನ್ನಪ್ಪರೆಡ್ಡಿ ಅವರು ಹೇಳ್ದಂಗೆ, ಮಾವು ಅಭಿವೃದ್ಧಿ ಮಂಡಳಿ ಬಹಳ ಕಷ್ಟದಲ್ಲಿದ್ದು ಹತ್ತು ವರ್ಷ ಆದ್ಮೇಲೆ ನಾನು ಬಂದು ಮೂರೇ ತಿಂಗಳಲ್ಲಿ ಕನಿಷ್ಠ ಆರು ಜಿಲ್ಲೆಗಳಲ್ಲಿ ದೊಡ್ಡ ದೊಡ್ಡ ಸಭೆಗಳು ಮಾಡಿ ಸಾವಿರಾರು ಜನ ರೈತರನ್ನ ಮಾತಾಡಿ, ಈಗ ಫೆಬ್ರವರಿ ಹತ್ತನೇ ತಾರೀಕು ಹನ್ನೆರಡು ಜಿಲ್ಲೆ ಸೇರಿ ಹುಬ್ಳಿ ಧಾರವಾಡದಲ್ಲಿ ಒಂದು ದೊಡ್ಡ
ಜಿಲ್ಲಾಧ್ಯಕ್ಷ ಲಕ್ಷ್ಮಣ ಅವರು ಇಬ್ಬರ ಜೊತೆ ಇರೋದು ನನಗೆ ಸುದಿನ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಮುಖ್ಯ ಕಾರಣಕರ್ತರಾಗಿರುವಂತಹ ನಮ್ಮ ಕೆ ಜಿ ಎಫ್ ತಾಲೂಕಿನ ಮಾವು ಬೆಳೆಗಾರರಾಗಿರ್ಬೋದು, ರೈತ ಬಾಂಧವರಾಗಿರ್ಬೋದು, ನಮ್ಮ ಮಾಧ್ಯಮ ಮಿತ್ರರಾಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಎಷ್ಟೇ ಒತ್ತಡದ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಮನವಿಗೆ ಸ್ಪಂದಿಸಿ ಬಂದಿರುವಂತಹ ನಮ್ಮ ಕರ್ನಾಟಕ ರಾಜ್ಯ ಮಾವು ಮಂಡಳಿಯ ಅಧ್ಯಕ್ಷರಾದಂತಹ ಸಿದ್ಧಗಂಗನವರಿಗೆ ನಮ್ಮ ಪರವಾಗಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಪರವಾಗಿ ಕೂಡ ಅವರಿಗೆ ತುಂಬು ಹೃದಯ ಅಂತ ಒಂದು ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾವು ಹೇಳಿದಂತಹ ಎಲ್ಲ ಬೇಡಿಕೆಗಳು ಕೂಡ ಹಂತ ಹಂತವಾಗಿ ಕೂಡ ನಾವು ನೆರವೇರಿಸುವಂತಹ ಒಂದು ಭರವಸೆ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಯಾಕಂತ ಹೇಳಿದ್ರೆ ನೋಡಿ, ಅವ್ರು ಬಂದ್ಬಿಟ್ಟು ಗ್ರೌಂಡ್ ಲೆವೆಲ್ ಇಂದ ಬಂದಿರುವಂಥ ನಾಯಕರು. ಯಾಕಂತ ಹೇಳಿದ್ರೆ ರೈತರ ಮಗನಾಗಿ ಬಂದಿರುವಂತಹ ನಾಯಕರು ಮಾತ್ರ ಗೊತ್ತಾಗುತ್ತೆ ಏನು ಅಂತ. ಆದ ಕಾರಣಕ್ಕೆ ಕೂಡ ನಾವು ಕೂಡ ನಮ್ಮ ಮಾರ್ಗದರ್ಶಕರಾದಂತಹ ಚಿನ್ನಪ್ಪ ರೆಡ್ಡಿ ಅವರಾಗಿರ್ಬೋದು, ಅವ್ರ ಜೊತೆ ಇರುವಂತಹ ಮುದ್ದುರಾಗಿರ್ಬೋದು, ಅವ್ರ ಜೊತೆ ಕೂಡ ನಾವು ಇವತ್ತಿನ ದಿವಸ ಬರೋದಕ್ಕೆ ಒಂದು ಹೆಜ್ಜೆ ಅಂತ ಹೇಳಿದ್ರೆ, ನಾವು ಏನು ಹೇಳ್ತೀವಿ, ನಮ್ಮ ರಾಜ್ಯ ಮಟ್ಟದಲ್ಲಿ ಚೆನ್ನಾಗಿರುವಂತಹ ನಾಯಕರಿದ್ದರೆ ನಾವು ಇಲ್ಲಿ ಏನು ಬೇಕಾದ್ರೂ ಭರವಸೆ ನೀಡ್ಬೋದು. ಅಂತಹ ಭರವಸೆಯಿಂದ ಈಡೇರಿಸ್ಕೊಳ್ತಾರೆ ಅನ್ನುವಂತಹ ನಮ್ಮ ಆಶ್ವಾಸನೆ ಇದೆ. ಆದ ಕಾರಣಕ್ಕಾಗಿ ಕೂಡ ನಮ್ಮ ಇಡೀ ನಮ್ಮ ಕೆ ಜಿ ಎಫ್ ತಾಲೂಕಿನ ಏನು ನಮ್ಮ ಮಾವು ಬೆಳೆಗಾರರಿದ್ದಾರೆ, ಅವರಿಗೂ ಕೂಡ ಇವತ್ತಿನ ಸ್ವಲ್ಪ ಭರವಸೆ ಕೊಡ್ತಾ ಇದ್ದೀನಿ. ನಮ್ಮ ಏನು ನಮ್ಮ ನಮ್ಮ ಕ್ಷೇತ್ರಕ್ಕೆ ಅಥವಾ ನಮ್ಮ ರೈತರಿಗೆ ಏನೇ ಆದರೂ ಕೂಡ ತೊಂದರೆ ಆಗಿರ್ಬೋದು.
ಉದ್ಘಾಟನೆಯನ್ನ ಕೆಜಿಎಫ್ ತಾಲೂಕಿನಲ್ಲಿ ಆಯೋಜನೆ ಮಾಡ್ತಾ ಇರೋದು ತುಂಬಾ ಶ್ಲಾಘನೀಯ ವಿಷಯ ಆಗಿದೆ. ಯಾಕೆ ಅಂತಂದ್ರೆ ಈ ಕೋಲಾರ ಜಿಲ್ಲೆಯಲ್ಲಿ, ಆ ಕೋಲಾರ ತಾಲೂಕಿನಲ್ಲಿ, ಮುಳಬಾಗಿಲು ತಾಲೂಕಿನಲ್ಲಿ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ರೈತ ಉತ್ಪಾದಕರ ಸಂಸ್ಥೆಗಳನ್ನ ಸ್ಥಾಪನೆ ಆಗಿ ಸುಮಾರು.
ವರ್ಷಗಳೇ ಕಳೆದಿವೆ. ಆದ್ರೆ ನಮ್ಮ ಬಂಗಾರಪೇಟೆ ಆಗ್ಲಿ ಅಥವಾ ಕೆಜಿಎಫ್ ತಾಲೂಕಿನಲ್ಲಾಗ್ಲಿ ಯಾವುದೇ ಒಂದು ಮಾವು ಬೆಳೆಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಸಂಘ ಆಗ್ಲಿ, ಉತ್ಪಾದ ರೈತರ ಉತ್ಪಾದಕರ ಸಂಸ್ಥೆ ಆಗ್ಲಿ ಇರ್ಲಿಲ್ಲ. ಈ ಒಂದು ದಿನ ಈ ಒಂದು ಮಾವು ವಿಷಯಕ್ಕೆ ಸಂಬಂಧಪಟ್ಟಂತೆ, ಬೆಳೆಗೆ ಸಂಬಂಧಪಟ್ಟಂತೆ ಸಂಘ ರಚನೆ ಆಗಿರೋದು ನನಗಂತೂ ತುಂಬಾ ಸಂತೋಷಕರ ವಿಷಯವಾಗಿದೆ. ಯಾಕೆ ಅಂತಂದ್ರೆ ಒಬ್- ಒಬ್ಬೊಬ್ರು ಬೆಳೆಗಾರರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೇನೋ ಒಟ್ಟುಗೂಡಿ ಒಂದು ಆ, ರಚನಾತ್ಮಕವಾದ ಒಂದು ಒಂದು ಶ್ಲಾಘನೀಯವಾದ ಒಂದು ವ್ಯವಸ್ಥೆನ ಮಾವು ಬೆಳೆಗಾರರಲ್ಲಿ, ಮಾವು ಬೆಳೆಯೋದ್ರಲ್ಲಿ ತರಬೇಕು ಅಂತಂದ್ರೆ ಒಂದು ಸಂಘದ ಮೂಲಕ ಮಾತ್ರ ಸಾಧ್ಯ ಆಗಿರುತ್ತೆ. ಒಬ್ಬೊಬ್ರು ಇಂಡಿವಿಜುವಲ್ ಆಗಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದೇನಂತಂದ್ರೆ ಸಂಘ ಅಂತಂದ್ರೆ ಬರೀ ಏನೋ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ನಾವು ಸೀಮಿತಗೊಳಿಸದೆ ನಾವು ಒಂದೇ ಸಾರಿ ಫಸಲ ಚೆನ್ನಾಗ್ ಬರ್ಬೇಕು ಅಂತಂದ್ರೆ ಆಗಲ್ಲ. ನಾವು ಫಸ್ಟ್ ಮೊಟ್ಟ ಮೊದಲಿಗೆ ಮಣ್ಣು ಮಣ್ಣನ್ನ ಯಾವ ರೀತಿ ನಾವು ಒಳ್ಳೆ ಫಲವತ್ತತೆಯಾಗಿ ಇಟ್ಕೊಳ್ತೀವೋ ಕೊನೆಯಲ್ಲಿ ನಮ್ಗೆ ಫಲನೂ ಅದೇ ರೀತಿ ಸಿಕ್ಕುತ್ತೆ. ನಾವು ಏನೂ ಮಾಡ್ತೀರಾ, ನಮ್ಗೆ ಇಳುವರಿ ಬಂದಾಗ ನಮ್ಗೆ ಒಳ್ಳೆ ಆ, ಫಲ ಸಿಗ್ಬೇಕು ಅಂತಂದ್ರೆ ಖಂಡಿತ ಅದು ಸಾಧ್ಯ ಆಗೋದಿಲ್ಲ. ಇಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೆ ವಿ ಕೆ ವಿಜ್ಞಾನಿಗಳು ಇದ್ದಾರೆ. ಅದ್ರ ಬಗ್ಗೆ ಮಣ್ಣು ಫಲವತ್ತತೆ ಬಗ್ಗೆ ಮತ್ತೆ ಯಾವ ರೀತಿಯಲ್ಲಿ ಮಣ್ಣು ಆ, ಮಾವು ಬೆಳೆಯನ್ನ ಪ್ರೂನಿಂಗ್ ಮಾಡ್ಬೇಕು, ಯಾವ ಹಂತದಲ್ಲಿ ಮಾಡ್ಬೇಕು, ಯಾವಾಗ ಗೊಬ್ಬರ ಕೊಡ್ಬೇಕು, ಮತ್ತೆ ಔಷಧಿಗಳನ್ನ ಸಾಮಾನ್ಯವಾಗಿ ಔಷಧಿಗಳನ್ನ ಏನ್ ಮಾಡ್ತೀರಿ ಅಂತಂದ್ರೆ ಯಾವ್ದೋ ಒಂದು ಅಂಗಡಿಗೆ ಹೋಗ್ತೀರಾ, ಪೆಸ್ಟಿಸೈಡ್ ಕಂಪನಿಗೆ ಯಾರೋ ಒಬ್ರು ಪರಿಚಯ ಇರ್ತಾರೆ, ಅವ್ರು ನಿಮ್ಗೆ ಔಷಧಿ ಸಾಲ ಕೊಡ್ತಾರೆ. ಅವ್ರ ಹತ್ರ ಯಾವ ಒಂದು ಲೇಬಲ್ ಕಂಪನಿ ಇರುತ್ತೆ, ಅವ್ರು ಪ್ರಮೋಟ್ ಮಾಡ್ಬೇಕಾಗುತ್ತೆ ಅದನ್ನ. ಆ ಔಷಧಿನ ನಿಮ್ಗೆ ರೆಫರ್ ಮಾಡ್ತಾರೆ, ನೀವು ಅದನ್ನ ಅವ್ರು ಸಾಲ ಕೊಡ್ತಾರೆ, ನೀವು ತಗೊಂಬಂದು ಅದನ್ನ ಸಿಂಪಡಣೆ ಮಾಡ್ತೀರಾ. ಸೊ ಅದನ್ನ ದಯವಿಟ್ಟು ಅದನ್ನ ಸ್ವಲ್ಪ ಕಡಿತಗೊಳಿಸಿ. ವಿಜ್ಞಾನಿಗಳು ನಾವು ಇಲಾಖೆಯವರು ಇರ್ತೀವಿ, ಇನ್ನು ಮುಂದೆ ನಮ್ಮ ಹತ್ರ ಬಂದು ನಮ್ಮ ನಮ್ಮದು ವಿಜ್ಞಾನಿಗಳಿಗೆ ಸ್ವಲ್ಪ ಮಾರ್ಗದರ್ಶನ.
ಕನ್ಸ್ಯೂಮರ್ ಮುನ್ನೂರೈವತ್ತು ರೂಪಾಯಿ ಕೊಟ್ಟೆ ಅಲಸಂದೆ ತೊಗೊಂಡಿರೋದು. ಸೊ ಎಲ್ಲಿ ಹೋಗ್ತಾ ಇದೆ ದುಡ್ಡು ಈಗ? ಸೊ ಹಾಗಾಗಿ ಏನಾದರೂ ಒಂದು ನೇರ ಮಾರುಕಟ್ಟೆ ಅಂತ ವಾತಾವರಣ ಕ್ರಿಯೇಟ್ ಮಾಡಬೇಕು. ಇಲ್ಲಿಂದ ಏನಾದ್ರು ಒಂದು ಬ್ರ್ಯಾಂಡ್ ಮಾಡಬೇಕು ಆ್ಯಕ್ಚುಲಿ. ಯಾಕಂದರೆ ನಮ್ದು ಇಡೀ ಪ್ರಪಂಚದಲ್ಲೇ ಒಂಥರ ಒಳ್ಳೆ ಫೇಮಸ್ ಏನೋ ಮ್ಯಾಂಗೋ ಇರೋದು ಮಾರ್ಕೆಟ್ ಅಥವಾ ಮ್ಯಾಂಗೋ ಉತ್ಪಾದನೆ ಪ್ರೊಡ್ಯೂಸು. ಹಾಗಾಗಿ ಇಡೀ ಪ್ರಪಂಚಕ್ಕೆ ಈ ನಮ್ಮ ಕೋಲಾರ ಜಿಲ್ಲೆ ಮತ್ತು ಈ ಅವಳಿ ಕೋಲಾರ, ಅವಿಭಾಜ್ಯ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆದ ಮಾವಿನ ಹಣ್ಣು ಹೋಗ್ಬೇಕು. ಯಾಕಂದರೆ ಶಿಡ್ಲಘಟ್ಟದಲ್ಲೂ ಒಂದಷ್ಟು ಬೆಳೀತಾ ಇದೆ, ಚಿಂತಾಮಣಿಯಲ್ಲೂ ಏನೋ ಮಾವಿನ ಹಣ್ಣಿದೆ, ಅದನ್ನು ಬೆಳೀತಾ ಇದ್ದೀವಿ. ಸೊ ಹಂಗಾಗಿ ಏನಾರು ಮಾಡಿ ಇವತ್ತು ರಫ್ತಿಗೆ ಒತ್ತು ಕೊಡಬೇಕಂತೇಳಿ ದೇಶ ಪರ್ಯಟನೆ, ಬೇರೆ ದೇಶಗಳು ಪರ್ಯಟನೆ ಮಾಡಿ ಆದರೂ ನಾನು ಹೋರಾಟ ಮಾಡಿ ಅದಕ್ಕೊಂದು ಜಾಗ ಕ್ರಿಯೇಟ್ ಮಾಡಬೇಕಂತ ಒಂದು ಯೋಚನೆ. ಎರಡನೇದು, ಈಗ ಅಣ್ಣ ಈಗಾಗಲೇ ಹೇಳ್ತಾ ಇದ್ರು, ಇಲ್ಲೊಂದು ಶಾಖೆನೇ ಇರಬೇಕು, ಏನೋ ಹಾರ್ಟಿಕಲ್ಚರ್ಲಾಗಲಿ ಮಾವು ಅಭಿವೃದ್ಧಿಗಾಗಿ. ಶಾರ್ಟ್ ಸ್ಟಾಫ್ ಶಾರ್ಟೇಜ್ ತುಂಬ ಕಡಿಮೆ ಇರೋದ್ರಿಂದ ಏನೋ ವೇಕೆನ್ಸೀಸು ಭಾಳ ಇದ್ದಾವೆ. ನೋಡೋಣ, ಎಲ್ಲರಿಗೂ ಒಂದು ಆಫೀಸಲ್ಲಿ ಜಾಗ ಸಿಕ್ಕರೆ ಒಬ್ಬ ಎ ಎಚ್ ಒನ್ ಆದರೂ ಡೆಡಿಕೇಟೆಡ್ ಆಗಿ ಕೆ ಜಿ ಎಫ್ ತಾಲೂಕಿಗೆ ಮಾವಿನ ರೈತರಿಗೆ ಸಮಸ್ಯೆಗಳು ಸ್ಪಂದಿಸೋಕ್ಕೇನೆ ಆಗಕ್ಕಾದ್ರೆ ನಾನು ನಾಳೆನೇ ಡಿಸ್ಕಸ್ ಮಾಡಿ ಬೋರ್ಡ್ನಲ್ಲಿ ಏನಾದ್ರು ಅವಕಾಶ ಇತ್ತಂದ್ರೆ ಅದನ್ನ ಮಾಡ್ತೀನಿ. ಆಯಿತಾ? ಇನ್ನೊಂದು ಕೋಆಪ್ರೇಟಿವ್ ಸೆಕ್ಟ್ರಲ್ಲಿ ಈಗಾಗಲೇ ಮಾವಿನ ಹಣ್ಣು ಹೆಂಗೆ ಡೈಲಿ ಬೆಳಿಗ್ಗೆ ಎದ್ದು ದಿನ ಬೆಳಗ್ಗೆ ಆದರೂ ವಾಕಿಂಗ್ ಹೋಗಿ ಹಾಲು ತೊಗೊಂಡು ಬರ್ತಾರೆ. ಆ ನೂರು ನೂರಿಪ್ಪತ್ತು ದಿನ ವಾಕಿಂಗ್ ಹೋಗಿ ಬಂದು ಒಳ್ಳೆ ಮಾವಿನ ಹಣ್ಣು ತೊಗೊಂಡು ಬರಬೇಕು. ಆ ಥರ ವ್ಯವಸ್ಥೆಗೆ ನಾನು ಮಾತಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು ಅಥವಾ ನಮ್ಮ ರಾಜಕಾರಣದವರಲ್ಲಿ ನಮ್ಮ ಆಡಳಿತ ಇದ್ರಲ್ಲಾದರೂ ಆ ಲೆವೆಲಲ್ಲಿ ನಾನು ಮಾತಾಡ್ತೀನಿ. ಸೊ ನಾನು ಈಗಾಗಲೇ ಹೇಳ್ದಂಗೆ ಒಂದು ವಿನೂತನವಾದ ಮ್ಯಾಂಗೋ ಮ್ಯಾರಥಾನ್ ಅಂತಂದ್ರೆ ಅವೇರ್ನೆಸ್ ಕ್ರಿಯೇಟ್ ಆಗಬೇಕಲ್ಲ. ಯಾಕಂದರೆ ಯಾರೋ ಬರ್ತಾರೆ, ಎಲ್ಲಿಂದನೋ ಬರುತ್ತೆ, ಯಾರೋ ಮಧ್ಯವರ್ತಿಗಳು ಕೊಡ್ತಾರೆ, ಅಲ್ಲಿಂದ ತೊಗೊಂತಾರೆ, ಅವ್ರು ದುಡ್ಡು ಕೊಟ್ಟು ಮಾಲಲ್ಲೋ ಲೋಕಲ್ ಮಾರ್ಕೆಟಲ್ಲೋ ಎಲ್ಲೋ ಒಂದು ಮಾರ್ಬಿಡ್ತಾರೆ. ರೈತರ ಹತ್ರನೂ ಮಾ ತಗೋಬೋದು ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಈಗಾಗಲೇ ಇತ್ತು, ಮುಂದೆ ಈ ಈ ಹಿಂದೆ ಇತ್ತು ಪಿಕ್ಕಿಂಗ್ ಟೂರಿಸಮ್ ಅಂತ. ಅಂದರೆ ಈಗ ಇನ್ಫೋಸಿಸ್ ಕ್ಯಾಂಪಸ್ನಂಥ ಒಂದು ದೊಡ್ಡ ದೊಡ್ಡ ಏನೋ ಸಾಫ್ಟ್ವೇರ್ ಇಂಜಿನಿಯರ್ಸು ಅಥವಾ ಮಳಿಗೆ ಎಲ್ಲ ಮೀನ್ಸ್ ಆ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು ನೇರವಾಗಿ ರೈತರ ಹತ್ರನೇ ಬಂದು ಅವತ್ತೊಂದಿನ ಇದೇ ಥರ ಒಳ್ಳೆ ಊಟ ಮಾಡಿ ಬೆಳಗ್ಗೆಯಿಂದ ಸಂಜೆ ತನಕ ಇಂಥದ್ದು ಅವರು ಡೈರೆಕ್ಟಾಗಿ ಮಾವಿನ ಹಣ್ಣು ಸೀಸನಲ್ಲಿ ಮಾವಿನ ಹಣ್ಣು ಕಿತ್ಕೊಂಡು ತಿಂದು ಮತ್ತು ಅವ್ರಿಗೆ ಎಷ್ಟು ಬೇಕು ಅವ್ರಿಗೆ ಅವ್ರ ಸ್ನೇಹಿತರ ಸಂಬಂಧಿಗಳು ತಗೊಳ್ಳೋ ತಗೊಂಡೋಗುವಂಥ ವ್ಯವಸ್ಥೆ ಅದೇನಾರ ಮಾಡ್ಬೋದಾ ಅದೊಂದು. ಈಗಾಗಲೇ ಚಿನ್ನಪ್ಪ ರೆಡ್ಡಿಯವರು ಹೇಳ್ದಂಗೆ ಒಂದು ಕಾರ್ಯಕ್ರಮ ಇತ್ತು, ಅದನ್ನು ಅದೇ ಒಂದು ಹತ್ತು ವರ್ಷದಿಂದ ಎಲ್ಲ ನಿಂತ್ಬಿಟ್ಟಿದೆ. ರೈತರನ್ನ ಹೊರದೇಶಗಳಿಗೆ ಕರ್ಕೊಂಡೋಗಿ ಅವ್ರ ಕೃಷಿ ಪದ್ಧತಿ ಆಗಲಿ, ಅವರ ರಫ್ತು ಆಗಿ ಆಗಿರ್ಬೋದು, ಅಥವಾ ಬೇರೆ ದೇಶದಿಂದ ಆಮದು ಹೆಂಗೆ ಮಾಡ್ತಾ ಇದ್ದಾರೆ, ಅವ್ರು ಬೆಳೆಯೋ ಪದ್ಧತಿ ಏನಿದೆ. ನನ್ನ ಅಕ್ಕ ಹೇಳ್ದಂಗೆ ಅದು ಸಾಯಿಲ್ ಟೆಸ್ಟಿಂಗ್ ಅಂದರೆ ಮಣ್ಣಿನಿಂದನೇ ಎಲ್ಲ ನಮ್ಮ ಮತ್ತೆ ಶುರುವಾಗೋದು. ಈ ಎಲ್ಲ ವಿಚಾರಗಳನ್ನ ರೈತರನ್ನ ಒಂದು ನೂರು ರೈತರನ್ನ ಬೇರೆ ದೇಶಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಪ್ರೋಗ್ರಾಮ್ ಇತ್ತು. ಈಗ ನಾನು ಈ ಬಜೆಟಲ್ಲಿ ಕೇಳ್ಕೊಂಡಿದ್ದೀನಿ ಕೊಡಿ ಅಂತ. ಭಾಳಷ್ಟು ವಿಚಾರಗಳಿದಾವೆ, ನೋಡೋಣ ಒಂದೊಂದೇ ಒಂದೊಂದೇ ಅದನ್ನ ಮಾಡೋಕ್ಕೆ.
ಈ ಬಜೆಟ್ ಅಲ್ಲಿ ಎಷ್ಟು ಅನುದಾನನ ನಿಮ್ಮ ಮಂಡಳಿಗೆ ಬರುತ್ತಾ, ಏನಾದ್ರು ಬೇಡಿಕೆ ಸಲ್ಲಿಸಿದ್ದೀರಾ?
ಅಲ್ಲ ನೋಡಿ, ಬಜೆಟಲ್ಲಿ ಈಗ ಬೇಡಿಕೆ ನಾನು ಕೊಟ್ಟಿದ್ದು ನಾವು
ಅಂದ್ರೆ ಮಾವಿನಕಾಯಿ ಓಟೆಗಳನ್ನು ಬಗ್ಗೆ ಹೇಳ್ತಾ ಇದ್ದೀರಾ ನೀವು.
ವಾಟೆಗಳು ಹೌದು, ಎನಿ
ಮಾವಿನಕಾಯಿ ಓಟೆಗಳನ್ನು ಯಾವ ರೇಟ್, ಏನ್ ರೇಟ್ ತಗೊಂತೀರಾ?
ನಾವು ಆಕ್ಚುಲಿ ಫೋರ್ ತೌಸಂಡ್ ರುಪೀಸ್ ಟನ್ನಿಗೆ ತಗೊಳ್ತೀವಿ ಸರ್.
ಒಂದು ಟನ್.
ಇಲ್ಲ,
ಇಲ್ಲ ಇಲ್ಲ, ನಾನು ಅದನ್ನೇ ಅದಕ್ಕೆ ಕೇಳಿದೆ.
ನಾನು ಇನ್ಫ್ಯಾಕ್ಟ್ ಆ್ಯಕ್ಚುಲಿ ನಾನು ಕಾಂಪೋಸ್ಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಧ್ಯಕ್ಷ ಹತ್ರ ಮಾತಾಡಿ ಇಲ್ಲಿ ಸುಮ್ಮನೆ ಕೊಳತು ವೇಸ್ಟ್ ಆಗೋದನ್ನ ಮತ್ತೆ
ಹೌದು ಸರ್, ಹೌದು.
ನಿಮಗೆ ಅದರಲ್ಲೇ ನಾವು ಎನಿ ಹೌದು ಹೌದು
ಅದನ್ನು ತಗೊಂಡು ಕಾಂಪೋಸ್ಟ್ ಮಾಡಿ ಮತ್ತೆ ತಿರುಗಿ ವಾಪಸ್ ಏನಾರ ರೈತರು ಕೊಡ್ಬೋದು ಅನ್ನೋ ಆಲೋಚನೆ ಮಾಡ್ತಿದ್ದೆ.
ಸರ್, ಈಗ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಕಮ್ಮಿ ಆಗಿರೋದ್ರಿಂದ ಕಂಪಲ್ಸರಿ ನಾವು ಕಾರ್ಬನ್ ಕೊಡಲೇಬೇಕಾಗಿದೆ.
ಹೌದು,
ಅದಕ್ಕೆ ನಾವು ಇದು
ಈ ಬಯೋಚಾರ್
ಈ ಥರ this
ಬಯೋಚಾರ್ನ ಕಂಪಲ್ಸರಿ.
ನಿಮಗೆ any wood
is good for
ಹೌದು.
ಎಲ್ಲಿ ನಿಮ್ದು ಬ್ರಾಂಚ್
ಬೆಳೆನಾ
any crops
ಎಲ್ಲಿದೆ?
ಬ್ರ್ಯಾಂಚ್ ಹೊಸಕೋಟೆಯಲ್ಲಿದೆ, ಒಂದು
ನಮ್ಮದು ಹೊಸಕೋಟೆ.
ಹೊಸಕೋಟೆಯಲ್ಲಿದೆ.
ತುಮಕೂರಲ್ಲಿದೆ ಸರ್. ತುಮ್
ನಮ್ಮ ಒಂದು ನನ್ನ ಇದೇನಂದ್ರೆ, ನಮ್ಮ ಕೋಲಾರ ಜಿಲ್ಲೆ ಈಗ ಹೊಸಕೋಟೆಯಲ್ಲಿ ಇದ್ದೀರಾ, ಕೋಲಾರ ಜಿಲ್ಲೆಯಲ್ಲಿ ಅಥವಾ ನಮ್ಮ ಶ್ರೀನಿವಾಸಪುರ ತಾಲೂಕು ಇರ್ಬೋದು, ಮುಳಬಾಗಲ್ ಇರ್ಬೋದು, ನೀವು ಯಾಕಂದ್ರೆ ಎಸ್ಪೆಷಲಿ ನೀವು ಏನು ಇದು ಮಾಡಿದ್ರಿ, ಮಾವಿನಕಾಯಿ ಓಟೆ ಬಿಸಾಕ್ತೀರಾ, ನಾಲ್ಕು ಸಾವಿರ ರೂಪಾಯಿ ಒಂದು ಟನ್ನಿಗೆ ನಾವು ಕೊಡ್ತೀವಿ ಅಂತ. ಯಾಕಂದ್ರೆ ನಮ್ಮಲ್ಲಿ ಸುಮಾರು ಮಾವಿನಕಾಯಿ ಸರ್ ವೇಸ್ಟ್ ಆಗ್ತಕ್ಕಂಥದ್ದು, ನಾವು ಎಷ್ಟು ಬೆಳಿತೀವೋ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ವೇಸ್ಟ್ ಆಗುತ್ತೆ,
ಇನ್ನೂ ಜಾಸ್ತಿ ವೇಸ್ಟ್ ಆಗುತ್ತೆ.
ಅದನ್ನ ನಿಮಗೆ ಕೊಳ್ತಿದೆ ಅಂತ ಬಿಸಾಕ್ತೀರಾ, ಆ ವಾಟೆಗಳನ್ನ ನಾವು ಎನಿ ವುಡ್ ಟೂ ಮಂತ್ಸಲ್ಲಿ
ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ವೇಸ್ಟ್ ಆಗುತ್ತೆ. ಆ ಓಟೆಗಳಾಗ್ಲಿ ಕಾಯಿಗಳಾಗ್ಲಿ ನಿಮ್ಗೆ ಯಥೇಚ್ಛವಾಗಿ ನಾವು ಕೊಡ್ಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀವಿ.
ಅಲ್ಲ, ನಾವೇನ್ ಹೇಳೋದು,
ತುಂಬಾ ಹತ್ರ ಬೇರೆ ಇದೆ.
ಆ, ಹತ್ರ ಬೇರೆ ಇದೆ. ಇಲ್ಲ ನಿಮ್ಗೆ ಇಲ್ಲೊಂದು ಬ್ರಾಂಚ್ ಏನಾದ್ರು ಮಾಡಕ್ಕಾದ್ರೆ ಕೋ- ನಮ್ಮ ಕೋಲಾರ ಇರ್ಬೋದು ಅಥವಾ ಶ್ರೀನಿವಾಸಪುರ ಇರ್ಬೋದು, ಒಂದು ಬ್ರಾಂಚಸ್ ಮಾಡಕ್ಕಾದ್ರೆ ಮಾಡಿ, ಟನ್ಗಟ್ಲೆ
ಅಲ್ಲಲ್ಲ, ನಾನೇನ್ ಹೇಳೋದು,
ಇದೇನಾಗುತ್ತೆ ಅಂದ್ರೆ ಇದೇನಾಗುತ್ತೆ ಅಂದ್ರೆ ನಿಮ್ಮ ರಾ ಮೆಟೀರಿಯಲ್ ಸೀಸನಲ್ ವೈಸ್ ಸಿಗುತ್ತೆ ನಮಗೆ, ಎಂಟೈರ್ the year ಸಿಗೋದಿಲ್ಲ ನಮಗೆ.
ಸಿಗುತ್ತೆ ರಾ ಮೆಟೀರಿಯಲ್. ಯಾ
ಅಲ್ಲ, ಇದು ಸೀಸನಲ್ ಫ್ರೂಟ್ ಅಲ್ವಾ ಸರ್?
ಎಸ್
ಹಾಂ, ಸೀಸನ್
ನಾನೇನ್
ಅಲ್ಲಲ್ಲ
ಅಲ್ಲ ಅಲ್ಲ,
ಹೇಳೋದು,
ನಾ
ಹೇಳಿದ್ದು ನಿಮ್ಮ ವೇಸ್ಟ್ ಪ್ರಾಡಕ್ಟ್ ಏನಿದೆ ಅದು ನಮಗೆ ಕೊಡಿ, ನಾವು ವ್ಯಾಲ್ಯೂಯಬಲ್
ಈಗ ಪ್ರತಿಯೊಬ್ಬ
ಪ್ರತಿಯೊಂದು ಅಗ್ರಿ
ಅಲ್ಲ, ಅದನ್ನ ನಾನೇನ್ ಹೇಳೋದು, ಅವ್ರು ತಗೊಂಡ್ ಬಂದು ಸಣ್ಣ ಸಣ್ಣ ರೈತರು ಅಥವಾ ಎಫ್ ಪಿ ಎಸ್ ನಿಮಗೆ ತಗೊಂಡ್ ಕೊಡೋದ್ರಿಂದ ನೀವು ನನ್ನ ಮೀಟ್ ಮಾಡಿ ಆಫೀಸಲ್ಲಿ, will design some plan, ಏನೋ ಒಂದು ಪ್ಲಾನ್ ಮಾಡಿ ಸರ್ಕಾರನೇ ಅಥವಾ ನಮ್ಮ ಬೋರ್ಡಿಂದನೇ ನೀವು ಅವ್ರ ಹತ್ರ ಬಂದು ನೀವೇ ಪಿಕ್ ಮಾಡಬೇಕು.
ಪ್ರಾಡಕ್ಟ್ ಮಾಡಿ ನಾವು ಪ್ಲಾನ್
ಎಸ್ ಒಂದು ಬ್ರಾಂಚ್ ಫ್ಯಾಕ್ಟ್ರಿ ಇಂಡಸ್ಟ್ರಿ ಇರಲಿ.
ಅರ್ಥ ಆಯ್ತಲ್ಲ? ಇಲ್ಲ, ಈಗ ಫಾರ್ ಎಕ್ಸಾಂಪಲ್ ಈಗ ಅಲ್ಲ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಶ್ರೀನಿವಾಸಪುರ ಹೈಯೆಸ್ಟ್, ಶ್ರೀನಿವಾಸಪುರದಲ್ಲಿ ಒಂದು ಜಾಗ ನಾವು ಹೆಂಗ್ ನಾವೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಅಂದ್ರೆ, ಪ್ರತಿಯೊಬ್ಬ ರೈತರಾಗ್ಲಿ ಅಥವಾ ವರ್ತಕರಾಗ್ಲಿ ಅಲ್ಲಿ ತಂದು ಒಂದು ಒಂದು ಜಾಗದಲ್ಲಿ ಕೊಟ್ಬಿಡ್ಬೇಕು.
ತಂದಾಗ ನೀವು ಡೈರಿಗೆ ಹೆಂಗ್ ಹಾಲು ಹಾಕ್ತೀರೋ ಅದನ್ನ ಹಾಕಿ ಒಂದು ಜಾಗದಲ್ಲಿ,
ಒಂದೇ ಒಂದು ಜಾಗ,
ಎಸ್,
ಕರೆಕ್ಟ್.
ಒಂದು ಒಂದು designated place with a definite ಏನೋ ಏನೋ ಪೆರಿಮೀಟರ್ ಅಂತ ಒಂದು ಜಾಗ.
ಅಲ್ಲಿಂದ ನಾವು ಇವ್ರು pick that.
ರೈತರಿಗೆ, ಪ್ರತಿಯೊಬ್ಬರು ರೈತರಾಗ್ಲಿ ಅಥವಾ ಮಂಡಿಗಳಲ್ಲಾಗ್ಲಿ ಅಥವಾ ವೇಸ್ಟ್ ಆಗ್ಲಿ, ಅದು ಏನನ್ನಾಗ್ಲಿ ಕಾರಣ ನಿಮ್ಮ ಆಫೀಸಲ್ಲಿ
ಐದು ಕೆ ಜಿ ಇದು ಸರ್ ಕಾರ್ಬನ್ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಕಮ್ಮಿ ಫರ್ಟಿಲೈಸರ್ಸ್ ಏನೇ ಗೊಬ್ಬರ ಕೊಡಿ ಅದಕ್ಕೆ ಸ್ಟೇಬಲ್ ಕಾರ್ಬನ್ ಬೇಕೇ ಬೇಕು ಕಂಪಲ್ಸರಿ ಆಗುತ್ತೆ ಸಾಯಿಲ್.
ಹೆಂಗ್ ನಡೀತಾ ಇದೆ? ರಾಗಿನೇ
ಇದು ಗೊಬ್ಬರದ ಜೊತೆ ಒನ್ is to one ratio.
ಗ್ರೌಂಡ್
ಇದು ಒಂದು ಕೆ ಜಿ ಹಾಕಿದ್ರೆ ಗೊಬ್ಬರ ಒಂದು ಕೆ ಜಿ ಮಿಕ್ಸ್ ಮಾಡ್ಕೊಂಡು
ಈಗ ಮ್ಯಾಂಗೋ ಸಪೋರ್ಟ್ ಮಾಡಿ.
ಅದಕ್ಕೆ ಇಕ್ಕಿದೀವಿ.
ನೀವು ಬರೀ ಕಾರ್ಬನ್ ಇದೆ.
ಈಗ ಈಗ ಇದು ಎಲ್ಲದರ ಜೊತೆಗೆ ಇವರು
ಲಿಕ್ವಿಡ್ ಏನಾದ್ರು
Carbon ಇದು
ನಮ್ಮ ಇಲಾಖೆಗಳೇನಿದೆ
ಇದೆಯಾ?
ಬೈ ಪ್ರಾಡಕ್ಟ್ ಇದು.
ಇವತ್ತು, ಕೃಷಿ ಇಲಾಖೆ ಬಂಗಾರಪೇಟೆಯಲ್ಲಿ ಇದ್ದೋಗಿದೆ, ತೋಟಗಾರಿಕೆ ಇಲಾಖೆ ಬಂಗಾರಪೇಟೆಯಲ್ಲಿ
ಇದನ್ನ ಮಾಡಬೇಕಾದ್ರೆ ನಮಗೆ ಸಿಗೋದು ಬೈ ಪ್ರಾಡಕ್ಟ್.
ತಾಲೂಕಾದ್ಮೇಲೆ
ಇದ್ದೋಗಿದೆ. ಕೆ ಜಿ ಎಫ್ ತಾಲೂಕಾದ್ರೂ ಕೆ ಜಿ ಎಫ್ ನ ಕ್ಷೇತ್ರ ಇಷ್ಟು ದೊಡ್ಡ ಕ್ಷೇತ್ರ ಇದ್ರೂ ಸಹ ಇಲ್ಲಿ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ
ತುಂಬಾ ಚೆನ್ನಾಗಿದೆ ಇದರಲ್ಲಿ, ಟೂ ಹಂಡ್ರೆಡ್ ಲೀಟರ್
ಏನ್ ಡಿಸ್ಕೌಂಟ್, ಸಬ್ಸಿಡಿ ತರ ಏನಾದ್ರು ಇದೆಯಾ ಗೌರ್ಮೆಂಟ್ ಕಡೆಯಿಂದ?
ಇಲ್ಲದೆ ಇರೋದು ನಮ್ಮ ರೈತರಿಗೆ, ಮಾವು ಬೆಳೆಗಾರರಿಗೆ ತೊಂದರೆ ಆಗ್ತಾ ಇದೆ.
ಮಾಡೋಣ.
ಆದ್ರಿಂದ ಏನಾದರೂ ಮಾಡಿ ಈ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಕಚೇರಿಗಳು ಮತ್ತೆ ಅದರ ಜೊತೆಗೆ ನಮ್ಮ ಮಾವು ಮಂಡಳಿಯ ಶಾಖೆ ಕೂಡ ಈ ಕೆ ಜಿ ಎಫ್ ತಾಲೂಕಲ್ಲಿ ಆದ್ರೆ ಈ ಎಲ್ಲ ಇಲ್ಲಿರ್ತಕ್ಕಂಥ ಮಾವು ಬೆಳೆಗಾರರಿಗೆ ಮತ್ತೆ ಎಲ್ಲ ಸಾಮಾನ್ಯ ಬಡ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ನೀವು ಸರ್ಕಾರದಲ್ಲಿ ದಯವಿಟ್ಟು ಮಾತಾಡಿ ಏನಾದರೂ ಮಾಡಿ ಈ ಒಂದು ಹೊಸ ತಾಲೂಕಿಗೆ ಈ ಕಚೇರಿಗಳು ಇಲ್ಲಿ ಬರ್ಲಿಕ್ಕೆ ಶ್ರಮಿಸಬೇಕು ಅಂತ ಹೇಳಿ ಕೋರ್ತೀನಿ.
ಮಾತಾಡ್ತೀನಿ ಮಾತಾಡ್ತೀನಿ ನಾನು ಮೇಡಮ್ ಹತ್ರ ಮಾತಾಡ್ತೀನಿ ಮೇಡಮ್ ಹತ್ರ ಮಾತಾಡ್ತೀನಿ. ಬೇಕು ಈ ವರ್ಷಕ್ಕೆ ಅಂತ ಕೇಳಿದ್ವಿ. ಅದನ್ನ ಅದು ಈ- ಇದೇ ದೃಷ್ಟಿಕೋನ. ಅದರಲ್ಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ಕೋಟಿ ಆದರೂ ಕೊಟ್ಟರೆ ಮುಂದಿನ ಎಂಟೈರ್ ಹಾರ್ವೆಸ್ಟ್ ಸೀಸನ್ಗೆ ಆಗ್ತದೆ. ಯಾಕಂದ್ರೆ ನಮ್ಗೆ ಇವಾಗ ಕ್ರೇಟ್ಸ್ ಕೊಡಬೇಕಾಗ್ತದೆ, ಬಾಕ್ಸಸ್ ಕೊಡಬೇಕಾಗ್ತದೆ, ಫ್ರೂಟ್ ಕವರ್ಸ್ ಕೊಡಬೇಕಾಗ್ತದೆ, ಫ್ರೂಟ್ ಫ್ಲೈಸು, ಮಚ್ಚೆ ರೋಗ ಬರ್ದಿರುತ್ತೆ. ಸೊ ಹಾಗಾಗಿ ಸಾಕಷ್ಟು ದುಡ್ಡು ಬೇಕಾಗಿದೆ. ಭಾಳ ಸೀರಿಯಸ್ ಆಗಿ ಈಗಾಗಲೇ ಪಟ್ಟಿ ಮಾಡಿ ಕೊಟ್ಟು ಸರ್ಕಾರಕ್ಕೂ ಸಲ್ಲಿಸಿದ್ದೀವಿ. ನಾನು ಯೋಚನೆ ಮಾಡ್ತಿದ್ದೆ, ಈಗ ನಮ್ಮ ಭಾಗದ ನಾಯಕರುಗಳನ್ನ ಮತ್ತು ಮ್ಯಾಂಗೋ ಲೀಡರ್ಸ್ನ, ಅಧ್ಯಕ್ಷರುಗಳನ್ನ, ರೈತರನ್ನು ಕರ್ಕೊಂಡು ಒಂದ್ಸಲ ಒಂದು ನಿಯೋಗನೇ ಹೋಗಿ ಭೇಟಿ ಮಾಡಿ ಅದಕ್ಕಿನ್ನೂ ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ ಮಾಡೋಣ ಅಂತೇಳಿ. ಯಾಕಂದರೆ ಪ್ರೀ ಬಜೆಟ್ ಮೀಟಿಂಗ್ಸ್ ಎಲ್ಲ ನಡೀತಾ ಇದೆ. ಇನ್ನು ಖುದ್ದಾಗಿನೇ ನಾನು ಸಿ ಎಮ್ ಅವ್ರ ಹತ್ರ ಈ ಈ ಪ್ರವಾಸದ ಬಗ್ಗೆ ಹೇಳೋಕೆ ಹೋದಾಗಲೂ ಈ ಮಾವಿನ ಹಣ್ಣು ಸೀಸನ್ನು ತುಂಬ ಇನ್ನು ಹೂವು ಬರ್ತಾ ಇದೆ ಅಣ್ಣ, ತುಂಬ ಚೆನ್ನಾಗಿ ಬಂದಿದೆ ಬೆಳೆ, ಇದಕ್ಕೆ ನಾವು ಸರಿಗೆ ನೋಡ್ಕೋಬೇಕು. ಯಾಕಂದರೆ ಇದು ಎಷ್ಟು ಖುಷಿ ಆಗುತ್ತೆ ಅಷ್ಟು ಕಷ್ಟನೂ ಆಗುತ್ತೆ. ಈಗ ಲಾಸ್ಟ್ ಟೈಮ್ ಬಂದಿದ್ದು, ಯಾಕಂದರೆ ಮಾವಿನ ಹಣ್ಣು ನಿಮ್ಗೆ ಗೊತ್ತಿದ್ದು ಆಲ್ಟರ್ನೇಟ್ ಫ್ರೂಟ್ ಬೇರಿಂಗ್ ಇಯರ್, ಬಟ್ ಇದು ಆನ್ ಸೀಸನ್ ಎಲ್ಲೆಲ್ಲ ನೋಡಿದ್ರು ತುಂಬ ಚೆನ್ನಾಗಿ ಬಂದಿದೆ ಹೂವು. ನೋಡೋಣ, ಆ, ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ, ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ಆನೆಸ್ಟಾಗಿ ಕೆಲಸ ಮಾಡ್ತೀನಿ.
ಸೊ ಮತ್ತೊಂದು ಪ್ರಮುಖ ಇದು ಕಳೆದ.
ಮಾವು ಬೆಳೆಗಾರರು ಹುಟ್ಟುತ್ತಾ ಕಷ್ಟಗಳಲ್ಲೇ ಹುಟ್ಟಿರ್ತಕ್ಕಂಥ ಸಂದರ್ಭ. ಈ ಜಿಲ್ಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಎರಡರಷ್ಟು ಮಾವಿನ ಕಾಯಿಯನ್ನ ಇಲ್ಲಿಂದ ಬೆಳೆದು ಕೊಡ್ತಾ ಇರ್ತಕ್ಕಂಥ ಪ್ರದೇಶ. ಕರ್ನಾಟಕದಲ್ಲಿ ಹದಿನೈದು ಲಕ್ಷ ಟನ್ ಮಾವನ್ನು ಬೆಳಿತೀವಿ. ಕೋಲಾರ ಜಿಲ್ಲೆಯಲ್ಲಿ ಹತ್ತು ಲಕ್ಷ ಮಾವನ್ನ ಹತ್ತು ಲಕ್ಷ ಟನ್ ಮಾವನ್ನು ಬೆಳೀತಾ ಇದ್ದೀವಿ. ಇಷ್ಟು ದೊಡ್ಡ ಮಾವಿನ ಪ್ರದೇಶ ಹೊಂದಿದ್ದು ಮಾವಿನ ಬೆಳೆಯನ್ನು ನಾವು ಬೆಳೀತಾ ಇದ್ರು ಸಹ ಇಲ್ಲಿ ಯಾವುದೇ ಕೈಗಾರಿಕೆ ಕಾರ್ಖಾನೆಗಳಿಲ್ಲ, ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳಿಲ್ಲದೆ ಅಥವಾ ಅನೇಕ ಸೌಲಭ್ಯಗಳಿಂದ ವಂಚಿತರಾಗಿ ಈ ಮತ್ತೆ ನಾವು ನೀರಾವರಿ ಯೋಜನೆಗಳಿಲ್ಲದೆ ಮಳೆ ಆಶ್ರಿತ ಪಡೆದು ಮಾವನ್ನು ಬೆಳೆದುಕೊಡ್ತಾ ಇದ್ದೀವಿ. ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇದ್ವಿ. ಆ ಕಷ್ಟಗಳೆಲ್ಲ ನಾವು ಮಾವು ಮಂಡಳಿ ಅಧ್ಯಕ್ಷರ ಹತ್ರ ಬೇಡ್ಕೊಂಡಿದ್ದೀವಿ. ಅವರು ಈ ಸರ್ಕಾರದ ಅಧೀನದಲ್ಲಿ ಅವರು ಕೆಲಸ ಮಾಡ್ತಾ ಇರೋದ್ರಿಂದ ಹೆಚ್ಚಿನ ಅನುದಾನ ನೂರು ಕೋಟಿ ರೂಪಾಯಿಗಳಷ್ಟು ಅನುದಾನವನ್ನು ಪಡೆದು ನಮ್ಮ ಮಾವು ಬೆಳೆಗಾರರು ಅನೇಕ ಕೊಯ್ಲೋತ್ಪನ್ನ ಯಂತ್ರಗಳು ಬೇಕಾಗಿದೆ, ಅನೇಕ ಪ್ಯಾಕ್ ಹೌಸ್ಗಳು ಬೇಕಾಗಿದೆ. ಮತ್ತೆ ನಮ್ಮಲ್ಲಿ ಈಗ ಸುಮಾರು ಈಗ ಔಷಧಿಗಳು ಹೊಡಿಲಿಕ್ಕೆ ಅನೇಕ ಖರ್ಚು ವೆಚ್ಚಗಳು, ಅನೇಕ ರೋಗ ರುಜಿನಗಳಿಂದ ಹೆಚ್ಚು ಹೆಚ್ಚಿಗೆ ರೋಗಗಳು ಬರ್ತಾ ಇದೆ. ಇವತ್ತು ಸುಮಾರು ಜ್ವರನೋ ನೆಗಡಿನೋ ಜನರಿಗೆ ಹೆಂಗ್ ಬಂದು ಹೋಗ್ತಾ ಇತ್ತು, ಇವಾಗ ಎಷ್ಟು ಕೊರೋನಾದಂತಹ ಅನೇಕ ಎಂ ಆರ್ ಚಿಕನ್ ಗುನ್ಯಾ ಅಂತಹ ಅನೇಕ ಕಾಯಿಲೆಗಳು ಯಾವ ರೀತಿ ಬರ್ತಾ ಇದೆಯೋ ನಮ್ಮ ಮಾವಿನ ಬೆಳೆಗೂ ಸಹ ಇವತ್ತು ಥ್ರಿಪ್ಸ್ ಹಾವಳಿ ಇರ್ಬೋದು, ಮತ್ತೆ ಆಂಥ್ರಾಕ್ನೋಸ್ ಇರ್ಬೋದು, ಚುಕ್ಕೆ ರೋಗದಿಂದ ಹಿಡಿದು ಬೂದಿ ರೋಗದಿಂದ ಹಿಡಿದು ಅನೇಕ ರೋಗಗಳು ಕೀಟಗಳು ನಮ್ಮನ್ನು ಬಾಧಿಸಿ ಸುಮಾರು ಒಂದು ಸಲ ಎರಡು ಸಲ ಸಿಂಪರಣೆ ಮಾಡಿದ್ರೆ ಆಗ್ತಾ ಇತ್ತು ಮೊದಲಿಗೆ. ಇವತ್ತು ಆರರಿಂದ ಏಳು ಸಿಂಪರಣೆಗಳನ್ನು ತಗೊಂಡು ಖರ್ಚುಗಳು ಜಾಸ್ತಿ ಆಗ್ತಾ ಇದೆ. ಒಂದು ಟನ್ ಮಾವಿನಕಾಯಿಯನ್ನು ನಾವು ಬೆಳಿಬೇಕಾದ್ರೆ ಕನಿಷ್ಠ ಪಕ್ಷ ಹದಿಮೂರು ಸಾವಿರ ರೂಪಾಯಿಗಳ ಖರ್ಚು ಬರ್ತಾ ಇದೆ ಇವತ್ತು ರೈತರಿಗೆ. ಅದಕ್ಕೋಸ್ಕರನೇ ಇವತ್ತು ನಾವು ಲಾಸ್ಟ್ ಇಯರ್ ಹೋದ ವರ್ಷ ಏನು ನಾವು ಬೆಂಬಲ ಬೆಲೆಗೆ ನಿರಂತರ ಸ್ಟ್ರೈಕ್ ಅನ್ನು ಮಾಡಿ ಗಲಾಟೆಗಳನ್ನು ಮಾಡಿ ಪಿ ಡಿ ಪಿ ಎಸ್ ಸ್ಕೀಮಲ್ಲಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳ ಅನುದಾನದಲ್ಲಿ ಏನು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಹದಿನಾರು ರೂಪಾಯಿಗಳ ಅಂದ್ರೆ ಒಂದು ಟನ್ಗೆ ಹದಿನಾರು ಸಾವಿರ ರೂಪಾಯಿಗಳ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಿದ್ದು. ಆದರೆ ನಮ್ಮ ರಾಜ್ಯ ಸರ್ಕಾರ ಬರೀ ನಾಲ್ಕು ಸಾವಿರ ರೂಪಾಯಿಗಳ ಬೆಂಬಲ ಬೆಲೆ ಮಾತ್ರ ಅವ್ರನ್ನ ಕೇಂದ್ರ ಸರ್ಕಾರವನ್ನ ಕೋರಿದ್ದಿದ್ರಿಂದ ಕಡಿಮೆ ಬೆಂಬಲ ಬೆಲೆಯನ್ನು ಪಡೆಯುವಂತಾಯ್ತು. ಅದನ್ನು ಮುಂದಿನ ದಿನಗಳಲ್ಲಿ ಏನು ಹದಿನಾರು ರೂಪಾಯಿಗಳ ಪಿ ಡಿ ಪಿ ಎಸ್ ಸ್ಕೀಮಲ್ಲಿ ಏನು ಅನೌನ್ಸ್ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಅಂದ್ರೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಈ ಸಲ ಏನು ಮಾವಿನ ಹಂಗಾಮ ಪ್ರಾರಂಭವಾಗಿದೆ, ಈ ಸಲ ಆನ್ ಸೀಸನ್ನು ಹೆಚ್ಚಿಗೆ ಹೂವು ಬಂದಿದೆ ಅಂತ. ಇದು ನೂರಕ್ಕೆ ನೂರು ಸತ್ಯ. ಇವತ್ತು ಇಷ್ಟು ಬೆಳೀತಾ ಇರ್ತಕ್ಕಂಥ ಮಾವಿನಕಾಯಿಗೆ ನಾವು ಕಡಿಮೆ ಮಾವು ಬೆಳೆ ಬಂದಾಗಲೇ ಬೆಲೆ ಇರಲಿಲ್ಲ. ಇವತ್ತು ಹೆಚ್ಚು ಮಾವಿನ ಬೆಳೆ ಬಂದಾಗ ಈಗಲೂ ಸಹ ನಾವು ಅದೇ ಕಷ್ಟ ಅನುಭವಿಸ್ತೀವಿ ಅಂತೇಳಿ ನಮಗೆ ಆತಂಕದಲ್ಲಿದ್ದೀವಿ ಇವತ್ತು. ಆದ್ದರಿಂದ ಪಿ ಡಿ ಪಿ ಎಸ್ ಸ್ಕೀಮಲ್ಲಿ ಏನು ಹದಿನಾರು ರೂಪಾಯಿಗಳ ಮಾವಿನ ಬೆಂಬಲ ಬೆಲೆಯನ್ನ ಹೋದ ವರ್ಷ ಏನು ಘೋಷಣೆ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಏನಾದರೂ ಆ ರೀತಿ ಅನಾಹುತಗಳು ಬಂದಲ್ಲಿ ದಯವಿಟ್ಟು ಆ ಪಿ ಡಿ ಎಸ್ ಸ್ಕೀಮ್ ಹದಿನಾರು ರೂಪಾಯಿಗಳು ಸಹ ನಮ್ಮ ರೈತನಿಗೆ ಒಂದು ಟನ್ಗೆ ಹದಿನಾರು ಸಾವಿರ ರೂಪಾಯಿಗಳ ಬೆಂಬಲ ಬೆಲೆಯನ್ನು ಸಹ ಘೋಷಣೆ ಮಾಡುವಂತಾಗಬೇಕು. ಇದಕ್ಕೆ ಅಧಿಕ ನಮ್ಮ ಮಾವು ಮಂಡಳಿ ಅಧ್ಯಕ್ಷರೇ ಮುಂದೆ ನಿಂತು ನಮ್ಮ ಮಾವು ಬೆಳೆಗಾರರ ಸಂಕಷ್ಟಕ್ಕೆ ಧಾವಿಸಿ ಆ ಬೆಂಬಲ ಬೆಲೆಯನ್ನು ಸಹ ಕೊಡಿಸಬೇಕಾಗುತ್ತದೆ. ಅದರ ಪರ್ಯಾಯವಾಗಿ ನೀವು ಏನು ಆಲೋಚನೆಗಳನ್ನು ಮಾಡ್ತೀರೋ, ನೀವು ಏನು ಹಣ್ಣು ತಿರುಳು ತೆಗೆಯೋ ಕಾರ್ಖಾನೆಗಳನ್ನು ಉಪಯೋಗಿಸ್ತೀರೋ, ಅಥವಾ ನಮ್ಮಲ್ಲಿ ಬೆಳೀತಾ ಇರ್ತಕ್ಕಂಥ ಮಲ್ಲಿಕಾ, ಬಾದಾಮಿ, ದಶೇರಿ, ಕೇಸರು ಇಂತಹ ಏನು ನಾವು ಟೇಬಲ್ ಫ್ರೂಟ್ ವೆರೈಟೀಸ್ ಅನ್ನು ಏನು ಬೆಳೀತಾ ಇದೀವಿ ಅದನ್ನು ಮಾರಾಟ ಮಾಡಲಿಕ್ಕೆ ನಮಗೆ ಬೆಂಗಳೂರು ನಗರದಾದ್ಯಂತ ಅನುಕೂಲಗಳನ್ನು ಮಾಡಿಕೊಟ್ಟು ನಮ್ಮ ನಮ್ಮ ಕಷ್ಟಕ್ಕೆ ನೀವು ಯಾವ ರೀತಿ ಸ್ಪಂದಿಸ್ತೀರಾ ಅದನ್ನು ಕೂಡಲೇ ನಿಮ್ಮ ಕೈಗೆತ್ಕೊಂಡು ಪ್ರಯತ್ನವನ್ನು ಮಾಡಬೇಕು. ನಾವು ಏನು ಹೇಳಿದ್ದೀವಿ ಇವತ್ತು ನಂದಿನಿ ಪಾರ್ಲರ್ಗಳ ಹತ್ರ ನಮ್ಮ ಮಾವಿನ ಹಣ್ಣಿನ ಪಾರ್ಲರನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಏನು ಒತ್ತಾಯವನ್ನು ಇಟ್ಟಿದ್ದೀವಿ, ಅದಕ್ಕೆ ಶತಾಯಗತಾಯ ನಾವು ಈ ನೀವು ಈ ವರ್ಷದಿಂದಲೇ ನಮಗೆ ಪ್ರಾರಂಭ ಮಾಡಿಕೊಡ್ಬೇಕು ಅಂತ ಹೇಳಿ ಕೂಡ ಮತ್ತೊಂದು ಸಲ ಮಾಧ್ಯಮದ ಮುಖೇನ ಅವರನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ದಯವಿಟ್ಟು ಈ ಎಲ್ಲ ಕಾರ್ಯಕ್ರಮಗಳನ್ನು ನಮಗೆ ನೀವು ಅನುವು ಮಾಡಿಕೊಡ್ತೀರಾ ಅಂತ ಹೇಳಿ ಒಂದು ಆಶಾಭಾವನೆಯಿಂದ ನಿಮ್ಮನ್ನು ಬೀಳ್ಕೊಡ್ತಾ ಇದ್ದೀನಿ.
ನುಡಿದಂತೆ ನಡೆಯುವ ನಾಯಕತ್ವ. ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅಂದರೆ ಡೆಫಿನೆಟ್ಲಿ ಅದು ನನ್ನ ನಾಯಕತ್ವ, ನನ್ನ ತಂದೆ ಸಮಾನರಾದಂಥ ಶ್ರೀ ಬಾಬಾ ಸಾಹೇಬ್ ಮಲ್ಲಿಕಾರ್ಜುನ್ ಮುಖಂಡ ಸಾಹೇಬ್, ನನ್ನ ಅಣ್ಣ ಪ್ರಿಯಾಂಕ್ ಖರ್ಗೆ ಸಾಹೇಬ್, ಅದ್ರ ಜೊತೆಗೆ ಅಫ್ಕೋರ್ಸ್ ಸಿ ಎಮ್ ಅವರು ಇದ್ದರು, ಡಿ ಸಿ ಎಮ್ ಅವರು ಇದ್ದರು, ಅಥವಾ ನನ್ನ ಡೆಲ್ಲಿ ನಾಯಕತ್ವ ಎಲ್ಲ ಗುರುತಿಸಿ ಕೊಟ್ಟಿದ್ದಾರೆ. ಅದರಲ್ಲಿ ಎರಡನೇ ಮಾತೆಲ್ಲ ಹೇಳಿದ್ನೆಲ್ಲ ನುಡಿದಂತೆ. ಅವರಿಬ್ಬರು ಇಲ್ಲ ಅಂದರೆ ಡೆಫಿನೆಟ್ಲಿ ನಮ್ಮಂಥ ಯಂಗ್ಸ್ಟರ್ಸ್, ಆಸ್ಪೈರಿಂಗ್ ಯಂಗ್ ಲೀಡರ್ಸ್ ಏನೂ ಜಾಗನೇ ಇಲ್ಲ. ಹಾಗೆ ಕೋಲಾರ ಲೋಕಸಭೆ ವಿಚಾರಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ಮುಳಬಾಗಿಲು ಟಿಕೆಟ್ ಕೊಟ್ಟಿದ್ದರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಚುನಾವಣೆಗೆ. ಕೊನೆಯ ಕ್ಷಣದಲ್ಲಿ ಎರಡು ಗಂಟೆ ಇದ್ದಾಗ ನನಗೆ ಒಂದೇ ಒಂದು ಫೋನ್ ಕಾಲ್, ಆ ಲಾಯಲ್ಟಿಗೆ ನಾನು ಬೆಲೆ ಕೊಟ್ಟೆ, ಆ ಏನೋ ಕಾನ್ಫಿಡೆನ್ಷಿಯಾಲಿಟಿಗೆ ಬೆಲೆ ಕೊಟ್ಟೆ, ಮತ್ತು ಪಕ್ಷಕ್ಕೆ ಬೆಲೆ. ಯಾಕಂದರೆ ಒಂದ್ಸಲಿ ನೀವು ಹಾಕಿದ ಗೆರೆ ನಾನು ದಾಟಲ್ಲ ಅಣ್ಣ ಅಂತೇಳಿ ಅವ್ರು ಯಾಕೆ ನೀನು ವಾಪಸ್ ಬಂದೆ ಅಂತಲೂ ಇದುವರೆಗೂ ಕೇಳಿಲ್ಲ ನಾನು. ಇನ್ಫ್ಯಾಕ್ಟ್ ಆ ಕೊಟ್ಟವ್ರು ಪಾಪ ಅವರು ಭಾಳ ಅಂದರೆ ಹೆಚ್ಚು ಭಾಳ ಇಪ್ಪತ್ತೆಂಟೂವರೆ ಸಾವಿರಕ್ಕೂ ಹೆಚ್ಚು ಇದರಲ್ಲಿ ಸೋತರು. ಪಾಪ ಮೊನ್ನೆನೂ ಸಿಕ್ಕಿದ್ರು ಆ ಪರಾಜಿತ ಅಭ್ಯರ್ಥಿ, ಅಣ್ಣ ನೀನು ತ್ಯಾಗ ಮಾಡಿ ನಾನು ಕೊಟ್ಟೆ ಅಂತಂದರು ಹದಿನಾರು. ಇರ್ಲಿ ಬಿಡಿ ಹದಿನಾರು ಈಗೆಲ್ಲ ಹೇಳ್ಬೇಕು, ಇಲ್ಲ ನೂರಾರು ಜನ ಇದಾರೆ ತಿಳಿಬೇಕಣ್ಣ, ನೀವು ಕೊಟ್ಟಿ ಟಿಕೆಟ್ ನಾನು ಕೊಟ್ಟೆ ಅಂತ. ಅದಾಗಿ ಒಂದು ಹತ್ತು ದಿನ ಆಗಿತ್ತು. ನಿನ್ನೆ ನಾನು ವಿಧಾನಸೌಧದ ಬರುವಾಗ ಈಗಿನ ಶಾಸಕರು ಸಿಕ್ಕಿದ್ರು, ಏನಣ್ಣ ನಾನು ಮರ್ತೇ ಬಿಟ್ಟೆ, ನೀನು ಸಚಿವ ಆಗ್ಬಿಟ್ಟೆ ಅಂತ. ಅವ್ರು ನನ್ನ ತಮ್ಮನೇ ಅಂದ್ಕೊಳ್ಳಿ, ತಮ್ಮ ಅಂತಲೇ ಪ್ರೀತಿ ಮಾಡ್ತೀನಿ ಸಮೃದ್ಧಿ ಮಂಜು. ಇಲ್ಲ ಅಣ್ಣ ನೀನು ಏನಣ್ಣ ನಾನು ಮರ್ತುಬಿಟ್ಟೆ, ನೀನು ನೋಡಿದೆ ಸ್ಟೇಟ್ ಏನೋ ಮಿನಿಸ್ಟರ್ ಆದೆ ನಾನು ಹೇಳಿದೆ, ದೊಡ್ಡವರ ಆಶೀರ್ವಾದ, ಪಕ್ಷದ ಆಶೀರ್ವಾದ. ಇಲ್ಲ ಅಣ್ಣ ನೀನು ಮಾಡಬೇಕು, ನೋಡೋಣ ಮಾತಾಡೋಣ ಅಂತಂದ್ರೆ, ಆಯ್ತಪ್ಪ ಒಳ್ಳೇದಾಗಲಿ, ನೀವು ಒಳ್ಳೇದು, ನಾನು ನೆಕ್ಸ್ಟ್ ನಾನು ಗೆಲ್ತೀನಣ್ಣ, ಮಂತ್ರಿ ಆಗ್ತೀನಿ, ಅದಕ್ಕೂ ಒಳ್ಳೆ ಶುಭ ಆಗಲಿ ಅಂತಂದೆ. ಸೊ ಅದಾದಮೇಲೆ ಡಿ ಕೆ ಶಿವಕುಮಾರ್ ಅವರೇ ಅಂದರು, ಇಲ್ಲ ಮುದ್ದು, ನೀನು ಹೈಲಿ ಕ್ವಾಲಿಫೈಡ್ ಇದೆಯಾ, ಹೈಲಿ ಎಜುಕೇಟೆಡ್, ನೀನು ಲೋಕಸಭೆ ಮಾಡು ಅಂತಂದರು. ಸರಿ ಅಂತೇಳಿ ಆವತ್ತಿಂದ ಶುರು ಮಾಡಿದೆ. ಹನ್ನೊಂದು ತಿಂಗಳು ನಲವತ್ತು ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಾಡಿದ್ದೆ. ಎಲ್ರಿಗೂ ಹೆಚ್ಚು ಕಡಿಮೆ ಗೊತ್ತು ಅನಿಸುತ್ತೆ. ಯಾಕಂದರೆ ನನ್ನ ತಾತ, ನನ್ನ ತಾಯಿ, ನನ್ನ ತಂದೆ ಎಲ್ಲ ಎಲ್ಲನೂ ಎಂಟು ಈ ಲೋಕಸಭೆ ಕ್ಷೇತ್ರ ಎಂಟು ತಾಲೂಕಿನಲ್ಲಿದ್ದೀವಿ. ನನ್ನ ತಾಯಿ, ನನ್ನ ಅಜ್ಜಿ ಮೂಲತಃ ಶ್ರೀನಿವಾಸಪುರದವರು, ತಾತ ಕೋಲಾರನವರು, ತಾಯಿ ಚಿಕ್ಕಬಳ್ಳಾಪುರದವರು, ತಂದೆ ಶಿಡ್ಲಘಟ್ಟ. ಹಾಗಾಗಿ ಎಲ್ಲ ಮಾಲೂರಿನಲ್ಲಿ ಎಲ್ಲನೂ ಇದ್ದೀವಿ. ಸುಮಾರು ಸರಿಸುಮಾರು ಮೂರು ಮೂರುವರೆ ಲಕ್ಷ ನೆಂಟಸ್ತನ ಹೊಂದಿರೋದು ದೊಡ್ಡ ಫ್ಯಾಮಿಲಿ ಇದೆ ಆ್ಯಕ್ಚುಲಿ. ಹಾಗಾಗಿ ಹೋರಾಟ ಮಾಡಿದೆ. ಕೊನೆ ಕ್ಷಣದ ತನಕನೂ, ಇನ್ನೇನು ಅನೌನ್ಸ್ ಆಗೋ ತನಕನೂ ಹೆಸರಿತ್ತು. ಅದರಲ್ಲಿ ನಮ್ಮಲ್ಲೇ ಒಂಥರ ಈಗ ಸಾಮಾಜಿಕ ನ್ಯಾಯ ಅಂತ ಕ್ರಿಯೇಟ್ ಮಾಡ್ತಾರಲ್ಲ, ಸೊ ಐದು ಲೋಕಸಭಾ ರಿಸರ್ವೇಷನ್ ಕ್ಷೇತ್ರಗಳಿದ್ವು. ಚಾಮರಾಜನಗರ, ಗುಲ್ಬರ್ಗ ಮತ್ತು ಬಿಜಾಪುರ ಆಗಲೇ ಅನೌನ್ಸ್ ಮಾಡಿಬಿಟ್ಟಿದ್ರು. ನಮ್ಮ ಅಣ್ಣ ತಮ್ಮಂದಿರಿಗೆ ಕೊಟ್ಬಿಟ್ಟಿದ್ರು. ಸೊ ಇನ್ನೆರಡು ಅವ್ರಿಗೆ ಕೊಡ್ರಪ್ಪ ಅಂದಾಗ ಅವಾಗೂ ನಾನು ಒಬ್ಲೈಸ್ ಮಾಡಿದೆ. ಸಿ ಎಮ್ ಅವತ್ತು ಆಲ್ಮೋಸ್ಟ್ ಒಂದು ರಾತ್ರಿ ಹತ್ತು ಗಂಟೆಯಲ್ಲಿ ಕರೆದು ಹೇಳಿದ್ರು, ಇಲ್ಲ ಈಗ ಐದರಲ್ಲಿ ನೀವು ಮೂರು ತೊಗೊಂಬಿಟ್ಟಿದ್ದೀರಾ, ಇದನ್ನು.